ಚಿಕ್ಕೋಡಿ ನಗರದಲ್ಲಿ ನಡ್ತಕ್ಕಂಥ ಎಲ್ಲ ಸಮಸ್ತ ಕಾರ್ಯಕರ್ತರಾಗಿರ್ಬೋದು, ಅಭಿಮಾನಿ ಬಂಧುಗಳು ಹಮ್ಮಿಕೊಂಡಂಥ ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜಕರ ಪಾದಕ್ಕೆ ಅಣಿಮಣಿದು, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಚಿಕ್ಕೋಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರಿಗೆ ನಮಸ್ಕರಿಸಿ, ಅದೇ ರೀತಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ನೂತನವಾಗಿ ಆಯ್ಕೆಯಾದಂಥ ಸಂಸದರಾದಂಥ ಪ್ರಿಯಾಂಕಕ್ಕ ಜಾರಕಿಹೊಳಿ ಕೂಡ ನಮಸ್ಕರಿಸಿ, ಮತ್ತು ಅದೇ ರೀತಿ ಎಲ್ಲ ಇಲ್ಲಿ ಆಗಮಿಸಿದಂಥ ವಿವಿಧ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ವಿವಿಧ ನಿಗಮಗಳ ಅಧ್ಯಕ್ಷ ಆಗಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಅದೇ ರೀತಿ ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಅಭಿಮಾನಿಗಳಿಗೆ, ಎಲ್ಲ ಆತ್ಮೀಯ ಬಂಧುಗಳಿಗೆ ತಂದೆಯವರ ಪರವಾಗಿ ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಅಭಿನಂದನೆ ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ನಮ್ಮ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಾವು ಜನರೊಂದಿಗೆ, ಅಭಿಮಾನಿಗಳ ಅವರ ನಡುವೆ ನಾವು ಆಚರಣೆ ಮಾಡಬೇಕಂತ ಉದ್ದೇಶದಿಂದ ತಂದೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಇವತ್ತು ನಾವು ಚಿಕ್ಕೋಡಿ ನಗರದಲ್ಲಿ ತಮ್ಮೆಲ್ಲರ ಜನರ ಮಧ್ಯೆ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಒಂದು ಬಯಸಿದ್ದೇವೆ. ಪ್ರತಿ ವರ್ಷ ನಾವು ಯಮಕನಮರಡಿ ಮತಕ್ಷೇತ್ರದಲ್ಲಾಗಿರ್ಬೋದು, ಗೋಕಾಕದಲ್ಲಿ, ಬೆಳಗಾವಿಯಲ್ಲಿ 3 ಸ್ಥಳದಲ್ಲಿ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ಬಾರಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಒಂದು ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಅವರ ಬಂದಂಥ ಒಂದು ಸ್ಥಳ, ಪುಣ್ಯ ಸ್ಥಳದಲ್ಲಿ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಬೇಕು. ಅದೇ ರೀತಿ ಈ ಭಾಗದ ಜನರು ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ತಂದೆಯವರ ಮೇಲೆ ಮತ್ತು ಪ್ರಿಯಾಂಕಕ್ಕ ಜಾರಕಿಹೊಳಿ ಮೇಲೆ ಇಟ್ಟು ಒಂದು ವಿಶ್ವಾಸವಿಟ್ಟು ಅವ್ರಿಗೆ 7,14,000 ಮತಗಳಿಂದ ಏನು ತಾವೆಲ್ಲರೂ ಗೆಲ್ಲಿಸಿ ಕಳಿಸಿದ್ದೀರ. ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಂತ ಉದ್ದೇಶದಿಂದ ಚಿಕ್ಕೋಡಿ ನಗರದಲ್ಲಿ, ಚಿಕ್ಕೋಡಿಯಲ್ಲಿ ನಾವೆಲ್ಲ ಈ ಕಾರ್ಯಕ್ರಮವನ್ನು ಸಲ್ಲಿಸಿದ್ದೇವೆ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡಿದ್ದೀರಾ. ಅದಕ್ಕೆಲ್ಲರಿಗೂ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸುತ್ತೇನೆ. ಅದೇ ರೀತಿ ಎಲ್ಲ ಪೂಜೆಗರು ತಮ್ಮ ಅಮೂಲ್ಯವಾದ ಸಮಯವನ್ನು ತೆಗೆದುಕೊಂಡು ನಮಗೆ ಆಶೀರ್ವಾದಕ್ಕೆ ಮಾಡಲಿಕ್ಕೆ ಬಂದಿದ್ದಾರೆ, ನಮಗೆ ಸತ್ಕಾರ ಮಾಡಿದ್ದಾರೆ. ಅವರು ಕೂಡ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸುತ್ತೇನೆ. ಇವತ್ತು ಅಮಾವಾಸ್ಯೆ ಇದ್ದರೂ ಕೂಡ ಬೇರೆ ಬೇರೆ ಕಾರ್ಯ ಇದ್ರೂ ಕೂಡ ನಮಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಎಲ್ಲರೂ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಧನ್ಯವಾದಗಳನ್ನ ವೇದಿಕೆ ಮುಖಾಂತರ ಹೇಳುತ್ತಾ, ಅನೇಕ ವರ್ಷಗಳಿಂದ ತಂದೆಯವರು ಸತೀಶ್ ಜಾರಕಿಹೊಳಿ ಒಂದು ಮಾರ್ಗದರ್ಶನದಂತೆ ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಕೆಲಸ ಕಾರ್ಯ ಮಾಡಬೇಕು, ಜನರೊಂದಿಗೆ ಒಂದು ಸಮಾಜ ಸೇವೆ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ನಮ್ಮ ಒಂದು ಹೆಸರನ್ನ ಮಾಡಬೇಕು, ಒಂದು ಕೊಡುಗೆಯನ್ನು ಕೊಡಬೇಕಂತ ತಂದೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ನಾವು ನಡ್ಕೋತ ಬಂದಿದ್ದೇವೆ. ಪೂಜ್ಯ ಅಜ್ಜವರು ಹೇಳ್ದಂಗೆ ನಮ್ಮ ಶೈಕ್ಷಣಿಕ ಜೀವನ ಮುಗಿದ ಆಮೇಲೆ, ಇಂಜಿನಿಯರ್ ಮುಗಿದ ಆಮೇಲೆ ಕೂಡ ತಕ್ಷಣ ತಂದೆ ಸತೀಶ್ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಂತೆ ಕೋವಿಡ್ ಸಂದರ್ಭದಲ್ಲಿ ಆಗಿರ್ಬೋದು, ಪ್ರವಾಸ ಸಂದರ್ಭದಲ್ಲಿ ಅನೇಕ ಸಮಾಜ ಸೇವೆ ಕಾರ್ಯ ಮಾಡೋ ಮುಖಾಂತರ ನಾವು ಸಾಮಾಜಿಕ ಜೀವನದಲ್ಲಿ ನಾವು ಪ್ರಾರಂಭವನ್ನ ಮಾಡಿದ್ವಿ. ಕೋವಿಡ್-19 ಸಂದರ್ಭ ಬಂದಾಗ ಕೂಡ ಅನೇಕ ಸಮಾಜ ಸೇವೆ ಚಟುವಟಿಕೆಗಳನ್ನ ನಾವು ನಮ್ಮ ಕ್ಷೇತ್ರದಲ್ಲಾಗಿರ್ಬೋದು, ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ನಾವೆಲ್ಲ ಸ್ಯಾನಿಟೈಸರ್, ಮಾಸ್ಕ್ ಆಗಿರ್ಬೋದು, ವಿವಿಧ ಸಮಾಜ ಸೇವೆ ಚಟುವಟಿಕೆಗಳನ್ನ ನಾವು ನಿರಂತರವಾಗಿ ಮಾಡ್ಕೋತ ಬಂದಿದ್ದೇವೆ. ತಂದೆಯವರು ಕೂಡ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಯನ್ನು ಅವರು ಕಟ್ಟಿದ್ದಾರೆ. ಅದು ನಮ್ಮ NSF federation ಆಗಿರ್ಬೋದು, ಅದೇ ರೀತಿ ನಮ್ಮ ಶುಗರ್ಸ್ ಅಕಾಡೆಮಿ ಆಗಿರ್ಬೋದು, ಇಂಥ ಹಲವಾರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಕೋತ ಬಂದಿದ್ದಾರೆ. ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮೆಲ್ಲರಿಗೂ ಹೇಳುವಂಥ ಅವಶ್ಯಕತೆ ಇಲ್ಲ, ಅವರು ಮಾಡಿದಂಥ ಕೊಡುಗೆ ಅಪಾರವಾದಂತು. ಯಾವುದೇ ಒಂದು ಇವತ್ತು ಜನರು ಅವರು ಮನೆಗೆ ಬಂದು ತಮ್ಮ ಸಮಸ್ಯೆ ಏನಿದೆ ಹೇಳಿದ್ರೆ ಯಾರಿಗೂ ಹಾಗೆ ಕಳಿಸಲ್ಲ, ಖಾಲಿ ಕೈಯಲ್ಲಿ ಯಾರಿಗೂ ಕಳಿಸಲ್ಲ. ಎಲ್ಲರೂ ಸಮಸ್ಯೆ ಬಗೆಹರಿಸೇ ಕಳಿಸುವಂಥ ಯಾರಾದರೂ ಒಬ್ಬರು ನಾಯಕರಿದ್ರೆ ಅದು ಸತೀಶ್ ಜಾರಕಿಹೊಳಿ ಅಂತ ನಾನು ತಂದೆ ಸತೀಶ್ ಜಾರಕಿಹೊಳಿ ಭಾಳ ಒಂದು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ತಕ್ಷಣವೇ ಏನೇನು ಸಮಸ್ಯೆ ಇದೆ ಆ ತಕ್ಷಣವೇ ಆನ್ the ಸ್ಪಾಟ್ವೇ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಅವರು ಕೆಲಸ ಕಾರ್ಯನ ಮಾಡ್ತಿದ್ದಾರೆ. ಅಂತ ಒಂದು ನಾಯಕತ್ವ ಗುಣವನ್ನ ಅವರು ಸತೀಶ್ ಜಾರಕಿಹೊಳಿ ಹೊಂದಿದ್ದಾರೆ. ಯಾರೇ ಇರಲಿ, ಅವರು ಬಡವರು ಇರಲಿ, ಶೋಷಿತವರಿರಲಿ, ದಲಿತರಿರಲಿ, ಎಲ್ಲರೂ ಕೂಡ ಸಮಾನ ರೀತಿಯಲ್ಲಿ ನೋಡ್ಕೊಂಡ್ರು ಯಾರ್ದು ಕರೆಕ್ಟ್ ಆಗಿದೆ, ಯಾರ್ದು ಒಂದು ಸತ್ಯವಾದಂಥ ಒಂದು ನಿಲುವು ಯಾರ್ದಿದೆ, ಅವರ ಕೆಲಸ ಆಗೇ ಆಗ್ತದಂತ ಒಂದು ಮನೋಭಾವನೆ ಇಟ್ಕೊಂಡು ಅವರು ಕೆಲಸ ಕಾರ್ಯನ ಮಾಡ್ತಿದ್ದಾರೆ. ನಾವು ಕೂಡ ಅವರೇ ಒಂದು ಹಾದಿಯಲ್ಲಿ, ಅವರು ಕೊಟ್ಟಂಥ ಒಂದು ಹಾದಿಯಲ್ಲಿ ನಡೀಲಿಕ್ಕೆ ನಾವು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಯಾವಾಗಲೂ ಅವರು ಹೇಳ್ತಾರೆ, ಸತ್ಯ ಹಾದಿಯಲ್ಲಿ ನಾವು ನಡಿಬೇಕಂತ ಒಂದು ಕಿವಿ ಮಾತನ್ನೇ ಇವತ್ತು ಹೇಳ್ತಿರ್ತಾರೆ. ಅಧಿಕಾರ ಇರಲಿ ಬಿಡಲಿ, ನಾವು ಸಮಾಜ ಸೇವೆ ಮಾಡಬೇಕು, ಸಾಮಾಜಿಕವಾಗಿ ನಾವು ಗುರುತಿಸ್ಬೇಕು, ಅಂದಾಗ ಮಾತ್ರ ನಮ್ಮ ಜನರು ನಮಗೆ ಒಪ್ಕೊಳ್ತಾರಂತ ಕಿವಿ ಮಾತನ್ನೇ ಇವತ್ತು ಹೇಳ್ತಾರೆ. ಇವತ್ತು ಅಧಿಕಾರ ಇರಲಿ ಬಿಡಲಿ, ಜನರಿಗೆ ನಾವು ಸಹಾಯ ಹೆಂಗೆ ಅಧಿಕಾರದಲ್ಲಿದ್ದಾಗ ಹೆಂಗಿರ್ತೀವಿ, ಅಧಿಕಾರ ಇಲ್ದಾಗ ಕೂಡ ಅಷ್ಟೇ ಒಂದು ಇದರಲ್ಲಿ ನಾವು ಇರಬೇಕಾಗತ್ತಂತ ಒಂದು ಕಿವಿ ಮಾತನ್ನ ತಂದೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ಕೋತ ಬಂದಿರ್ತಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಅವರು ಮಾಡಿದಂಥ ಕಾರ್ಯ ತಮ್ಮೆಲ್ಲರಿಗೂ ಚಿರಪರಿಚಿತರಾಗಿದೆ. ಮೊನ್ನೆ ನಡೆದಂಥ ಅವರು ಮಾರ್ಗದರ್ಶನದಂತೆ ಯುವ ಕಾಂಗ್ರೆಸ್ ಚುನಾವಣೆಗೆ ನಾವು ಕೂಡ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಅವರ ಮಾರ್ಗದರ್ಶನ ನಾವೆಲ್ಲ ನಿಂತಿದ್ವಿ. ಆ ಒಂದು ಕಾರ್ಯದಲ್ಲಿ ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಈ ಭಾಗದ ಅನೇಕ ಶಾಸಕರಾಗಿರ್ಬೋದು, ಗಣೇಶ ಹುಕ್ಕೇರವರಾಗಿರ್ಬೋದು, ಪ್ರಕಾಶ್ ಹುಕ್ಕೇರ್ ಆಗಿರ್ಬೋದು, ರಾಜು ಕಾಗೆ ಅವರಾಗಿರ್ಬೋದು, ಅವರು ಕೂಡ ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಆದ್ರೆ ಅವರು ಬೆಂಗಳೂರಲ್ಲಿದ್ದ ಕಾರಣಕ್ಕಾಗಿ ಅವರು ಇವತ್ತು ಬರಲಿಲ್ಲ. ಅದಕ್ಕಿಂತ ಅನೇಕ ನಾಯಕರು, ಪ್ರಕಾಶ್ ಹುಕ್ಕೇರ್ ಸರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಸಂಸದ ಒಂದು ಚುನಾವಣೆಯಲ್ಲಾಗಿರ್ಬೋದು, ನಮ್ಮ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಕೂಡ ಅವರ ಒಂದು ಸಹಕಾರ ಬಹಳ ಒಂದು ಅಮೂಲ್ಯವಾದಂತು. ಅದಕ್ಕೆ ಅವರು ಕೂಡ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿ ನಮ್ಮ ಯುವ ಕಾರ್ಯಕರ್ತರು ಹಗಲು ರಾತ್ರಿ ಅನ್ನೋದೇ ನಮ್ಮ ಚುನಾವಣೆಯಲ್ಲಿ ಒಂದು ಅತಿ ಹೆಚ್ಚಿನ ಮತಗಳನ್ನು ಹಾಕಿಸುವ ಮುಖಾಂತರ ನಮಗೆ ಆಶೀರ್ವಾದವನ್ನು ಅವರು ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಇದೇ ತಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದಕ್ಕೆ ನಾವು ಇವತ್ತು ಚಿರಋಣಿಯಾಗಿರ್ತೇವೆ. ತಾವು ಎಷ್ಟೇ ಯಾವ ರೀತಿ ಪ್ರಿಯಾಂಕಕ್ಕ ಜಾರಕಿಹೊಳಿಗೆ ಆಶೀರ್ವಾದ ಮಾಡಿದ್ರಿ, ಇದೇ ರೀತಿ ತಮ್ಮ ಕುಟುಂಬದ ಮೇಲೆ ತಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇಲ್ಲಂತ ಮಾತನ್ನ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅನೇಕ ಸಂಸದರಾಗಿರ್ಬೋದು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ತಂದೆ ಸತೀಶ್ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಏನೇನು ತಮ್ಮ ಕೆಲಸ ಕಾರ್ಯ ಆಗಿರ್ಬೋದು, ಈ ಕ್ಷೇತ್ರದ ಈ ಭಾಗದ ಅಭಿವೃದ್ಧಿ ಆಗಿರ್ಬೋದು, ಪ್ರಿಯಾಂಕಕ್ಕ ಜಾರಕಿಹೊಳಿ ನೇತೃತ್ವದಲ್ಲಿ ನಡೀತದೆ. ಅವರಿಗೆ ಅವರ ಬೆನ್ನೆಲುಬಾಗಿ ನಾವು ಕೂಡ ಆಗಿರ್ಬೋದು, ನಮ್ಮ ಯುವಕರಾಗಿರ್ಬೋದು, ಸದಾ ಅವ್ರ ಜೊತೆಗೆ ಇರ್ತೇವಂತ ಮಾತನ್ನ ಹೇಳುತ್ತಾ, ಯಾಕಂದ್ರೆ ತಂದೆ ಸತೀಶ್ ಜಾರಕಿಹೊಳಿ 20-25 ವರ್ಷಗಳಿಂದ ಒಂದು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಾಗ ಇವತ್ತು ಈ ಮಟ್ಟಕ್ಕೆ ಒಂದು ಲೋಕೋಪಯೋಗಿ ಸಚಿವರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮತ್ತು ಲೋಕೋಪಯೋಗಿ ಸಚಿವರಾಗಿ ಎರಡು ಪ್ರಮುಖ ಹುದ್ದೆಗಳನ್ನು ಅವರು ನಿರ್ವಹಿಸಿದ್ದಾರೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ತಮ್ಮ ಎಲ್ಲರ ಆಶೀರ್ವಾದದೊಂದಿಗೆ ಇನ್ನೂ ಎತ್ತರ ಮಟ್ಟಕ್ಕೆ ಅವರು ಇನ್ನೂ ಹೆಚ್ಚಿನ ಸ್ಥಾನಗಳಿಗೆ ಅವರು ಅಲಂಕರಿಸಲಿ. ಅದಕ್ಕೆ ಇದೇ ರೀತಿ ತಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಅವ್ರ ಮ್ಯಾಗೆ ಇರಲಿ. ಇವತ್ತು ತಾವೆಲ್ಲರೂ ಬಂದು ನಮಗೆ ಹುಟ್ಟುಹಬ್ಬದ ನಿಮಿತ್ತವಾಗಿ ತಾವೆಲ್ಲರೂ ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಎಲ್ಲ ಪೂಜ್ಯ ಗುರುಗಳಿಗೆ, ಎಲ್ಲ ಅತಿಥಿಗಳಿಗೆ, ಮಾಧ್ಯಮದ ಮಿತ್ರರಿಗಾಗಿರ್ಬೋದು, ಎಲ್ಲ ಸಿಬ್ಬಂದಿ ವರ್ಗ ಆಗಿರ್ಬೋದು, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.